ಹೇ ತಮ್ಮ ಅರ್ಜುನ, ಅನುಸಂಧಾನಕ್ಕಾಗಿ ಹೋದ ಹೇ ತಮ್ಮ ಅರ್ಜುನ, ಅನುಸಂಧಾನಕ್ಕಾಗಿ ಹೋದ ಶ್ರೀಕೃಷ್ಣ ಪರಮಾತ್ಮನು ಇದುವರೆಗೂ ಬರಲಿಲ್ಲವೇಕೆ? ಏನು ಕಾರಣ ತಡೆದಿರಬಹುದೈ ಅನುಜನೇ?
ಆ ಹೇ ಅಗ್ರಜ, ಆಗ ನೋಡು, ಶ್ರೀಕೃಷ್ಣನು ಬಂದಂತೆ ಕಾಣುತ್ತಾನೆ.
ಹೇ ಹೇ ಹೇ
ನೋಡು ನೋಡ ಅಗ್ರಜ.
ಶಾಂತಿ ಸಾರ ಸುಭಗಾನ ಕವನ, ಶಾಂತಿ ಸಾರ ಸುಭಗಾನ ಕವನ. ಆಡಿ ಪಾಡಿಸುವೆ ಪಾಂಡುಪುತ್ರರನ, ಆಡಿ ಪಾಡಿಸುವೆ ಪಾಂಡುಪುತ್ರರನ. ಶಾಂತಿ ಸಾರ ಸುಭಗಾನ ಕವನ, ಶಾಂತಿ ಸಾರ ಸುಭಗಾನ ಕವನ. ಆಹಾ ಸುಶೀಲೆ ಶಶಿ ವಂಶದೆ, ಆಹಾ ಪಾಂಡುಪುತ್ರರನ ಸದಾವ ಕಾಯುವೆನ, ಪಾಂಡುಪುತ್ರರನ ಸದಾವ ಕಾಯುವೆನ. ಶಾಂತಿ ಸಾರ ಸುಭಗಾನ ಕವನ, ಶಾಂತಿ ಸಾರ ಸುಭಗಾನ ಕವನ.
ಏನಾಯಿತು? ಆದವನಾದ ಕೌರವರು ನಿನ್ನ ಮಾತು ಕೇಳಿದರೋ ಕೇಳು ಬಯಸಿದರು? ಅದನ್ನಷ್ಟು ದಯಮಾಡಿ ಕೇಳೈ ಮರವರ್ತನ.
ಅರ್ಧ ರಾಜ್ಯವನ್ನು ಕೊಡು ಎಂದು ಪರಿಪರಿಯಿಂದ ಬುದ್ಧಿ ಮಾತನ್ನು ಹೇಳಿದರೆ ಆ ದುಷ್ಟನು ಸಿಟ್ಟಿಗೆದ್ದು ನನ್ನನ್ನು ಪಾಶದಿಂದ ಕಟ್ಟಲಕ್ಕೆ ಬಂದಿದ್ದನು.
ಹೇ ಹೇ ಹೇ
ಮತ್ತ್ಯಾತಕ್ಕೆ ತಡ? ಯುದ್ಧಕ್ಕೆ ಸಿದ್ಧರಾಗಿರೈ ವೀರಾದಿ ವೀರರೇ.
ಕೃಷ್ಣ,
ಹ,
ಆ ಕಟ್ಟೆ ಎತ್ತಿರುವ ಕೌರವನು ನಿನಗೆ ಕೆಟ್ಟ ಕೆಟ್ಟ ಮಾತನ್ನಾಡಿ ಪಾಶನಿಂದ ಕಟ್ಟಡಕ್ಕೆ ಬಂದಿದ್ದಾನೆ.
ಹ ಹ
ಅ- ಆ- ಅವನ ಕುತ್ತಿಗೆ ಕೊಯ್ದು ಸತ್ತಿಗೊಮ್ಮೆ ಅವನ ಹತ್ತು ಮಂದಿ ತಮ್ಮಂದಿರ ಕುತ್ತಿಗೆ ಕೊಯ್ದು ಮೃತ್ಯು ದೇವತೆಗೆ ಒಂದೊಂದು ತುತ್ತು ಮಾಡಿ ಉಣಬಡಿಸುವೆ.
ಹ ಹ ಹ
ಮತ್ತಾತಕ್ಕೆ ತಡ?
ಹ
ಯುದ್ಧಕ್ಕೆ ಅತ್ಯನುದ ಪಾಲಿಸಾಯಿ ಮುರಮರ್ತನ.
ಎಲೈ ಭೀಮಸೇನ, ಯುದ್ಧಕ್ಕಾಗಿ ಅಪ್ಪಳಿಸಲಕ್ಕೆ ಇದು ಏನು ನಿಬ್ಬಣದ ಊಟವಲ್ಲ. ಇಲ್ಲಿ ಕೇಳು, ಆ ಮಪ್ಪಿಗನಾದ ಕೌರವರ ದಂಡಿನಲ್ಲಿ ಮಹಾ ಮಹಾ ಸೂರರಿರುವರು.
ಹ
ಇಚ್ಛಾಮರಣಿಯಾದ ಭೀಷ್ಮ, ವಿಶ್ವವಿದ್ಯೆಯನ್ನು ಕಲಿತಂತ ದ್ರೋಣ, ರಣಗಂಭೀರನಾದ ಕರ್ಣ, ಶಕುನಿ, ಜಯದ್ರಥ, ದುಶ್ಯಾಸನ ಮುಂತಾದವರು ಸಾಮಾನ್ಯ ವೀರರಲ್ಲ.
ಹ ಹ ಹ ಹ ಹ
ಇವರ ಪರಾಕ್ರಮವನ್ನು ತಿಳಿಯದೆ ದುಡುಕಬೇಡ ಕಂಡಿಯ ಭೀಮಸೇನ.
ಹಾ ಪುಂಡರೀಕಾಕ್ಷನಾದ ಕೃಷ್ಣ, ಬಂಡ ಕೌರವ ದಂಡಿನಲ್ಲಿ ಮಹಾಪರಾಕ್ರಮಿಗಳಿರುವೆಂದು ಹೇಳಿದೆಯಲ್ಲ.
ಹ ಹ ಹ
ಕರ್ಣನನ್ನು ಭೂಮಂಡಲಕ್ಕೆ ಕೆಡವಿ ಚಂಡರೆಂಬುವರ ರುಂಡವನ್ನು ಚೆಂಡಾಡಿ ಗಂಡುಗಲಿ ಕಾಂಡಿವಿ ಮೂರು ಲೋಕದ ಗಂಡ ನೆನೆಸಿ ಡಂಗೂರವನ್ನು ಹೊಡೆಸುವ.
ಹ ಹ ಹ ಹ ಹ
ಮತ್ತ್ಯಾತಕ್ಕೆ ತಡ?
ಹ
ಯುದ್ಧಕ್ಕೆ ಆಜ್ಞೆಯನ್ನು ದಯಮಾಡ ಮುರಮರ್ದನ.
ಎಲೈ ಪಾರ್ಥ, ಇಂದು ಮುಂದೆ ತಿಳಿಯದೆ ಹಾಗೆ ಮಾತಾಡಬೇಡ.
ಹ ಹ
ಎಲೈ ಧರ್ಮಜ, ಇಲ್ಲಿ ಕೇಳು. ಆ ಕರ್ಣನೆಂದರೆ ಸಾಮಾನ್ಯ ವೀರನಲ್ಲ.
ಹ
ಮೂರು ಲೋಕವನ್ನು ತಲೆಕೆಳಗ ಮಾಡುವಂತ ಮಹಾಸೂರನಿರುವನು.
ಹ
ಅಂತ ಕಡು ಪರಾಕ್ರಮನಲ್ಲಿ ನಡು ಪಾಂಡವನಾದ ಅರ್ಜುನನು ಸಿಕ್ಕರೆ ಅರ್ಜುನನ ಶಿರವನ್ನು ಎಂದಿಗೂ ಬಿಡುವುದಿಲ್ಲವೆಂದು ಸರ್ಪ ಬಾಣವು ಬಂದು ಕರ್ಣನ ಬತ್ತಳಿಕೆಯಲ್ಲಿ ಕುಳಿತಿರುವುದು.
ಹ ಹ ಹ
ಈಗ ಅರ್ಜುನನ ಈಗ ಅರ್ಜುನನು ಕರ್ಣನ ಕೈಯಲ್ಲಿ ಸಿಕ್ಕರೆ ಅರ್ಜುನನ ಪ್ರಾಣ ಎಂದಿಗೂ ಉಳಿಯಲಾರದು ಕಂಡಿಯ ಧರ್ಮನಂದನ.
ಹ ಹೇ ದೇವ, ಇದು ಏನು ಆಶ್ಚರ್ಯವು!
ಹ
ಆ ಕರ್ಣನಲ್ಲಿ ಸರ್ಪ ಬಾಣವು ಯಾವ ರೀತಿಯಿಂದ ಬಂದು ಸೇರಿರುವುದು?
ಹ
ಅದರಷ್ಟು ದಯಮಾಡಿ ಬೇಡ ಬರವಂತರ.
ಎಲೈ ಧರ್ಮನಂದನ, ಹೇಳುತ್ತೀನಿ, ಚೆನ್ನಾಗಿ ಕೇಳುವಂತಾತನಾಗು.
ದೇವ, ಇದು ಏನು ಚೆನ್ನಾಗಿ ಹೇಳುವಂತ ಆತನಾಗು.
ಶಬ್ದಯಿಸುವ ನಡೆಸುವ ಸುತನಲೇ ಸರ್ಪ ಬಾಣವು ಬಂದು ಸೇರಿರುವುದು.
ದಾರಿ ಕಾಯುತ್ತ ಕುಳಿತಿರುವುದು. ಆ ನರನಾಶಿರವನ ಅರಿತಿರಾಯನಲ. ಆ ಆ ಆ ಆ ಎಲ್ಲ ಈ ಧರ್ಮಜ, ಹೇಳುತ್ತೀನಿ ಕೇಳುವಂತ ಆತನಾಗು.
ದೇವ, ನೀವೇನು ತೀವ್ರದಿಂದ ಹೇಳುವಂತ ಆತನಾಗು.
ಹೇ ಯಮಜಾತ ಆಲಿಸು ಮಾತ, ಹೇ ಯಮಜಾತ ಆಲಿಸು ಮಾತ, ಆಲಿಸು ಮಾತ ಶಾಂತಿನಾಥ, ಆಲಿಸು ಮಾತ ಶಾಂತಿನಾಥ. ವೀರಕರ್ಣನೊಳು ಸರ್ಪ ಬಾಣವು ಸೇರಿ, ವೀರಕರ್ಣನೊಳು ಸರ್ಪ ಬಾಣವು ಸೇರಿ, ನರನಾಶಿರವನು ಅರಿವೆಯನು ತಲೆ, ಪಾರ್ಥನ ಶಿರವನು ಅರಿವೆಯನು ತಲೆ, ಬರದಲ್ಲಿ ದಾರಿ ಕಾಯುತ್ತಲಿರುವನು, ಬರದಲ್ಲಿ ದಾರಿ ಕಾಯುತ್ತಲಿರುವನು. ಪಾಲಿಸು ಮಾತ ಹೇ ಯಮಜಾತ.
ದೇವ, ಹೇಳುತ್ತೇನೆ ಕೇಳುವಂತ ಆತನಾಗು.
ಧರ್ಮಜ, ನೀವೇನು ಚಂದಾಗಿ ಕೇಳುವಂತ ಆತನಾಗ.
ಪಾಂಡವ ಪಾಲ ಘನ ಶ್ಯಾಮ, ಪಾಂಡವ ಪಾಲ ಘನ ಶ್ಯಾಮ, ಪಾಲಿಸು ಮಾತಾಯನ್ನ ವಚನ, ಪಾಲಿಸು ಮಾತ ಎನ್ನ ವಚನ.
ಬಾಲಕ ಪೊಲೀಸ್ ಪಾಟೀಲ್
ಐವರ ಪ್ರಾಣ ಕಾಯೋನಿ ದೇವ, ಐವರ ಪ್ರಾಣ ಕಾಯೋನಿ ದೇವ, ಪಾರ್ಥನ ಪ್ರಾಣ ಉಳಿಸೋನಿ ದೇವ, ಪಾರ್ಥನ ಪ್ರಾಣ ಉಳಿಸೋನಿ ದೇವ.
ಪೊಲೀಸ್ನವ್ರು ಬಾಪ. ಹೇ ಯಮಜಾತ ಆಲಿಸು ಮಾತ, ಹೇ ಯಮಜಾತ ಹಾಲಿಸು ಮಾತ, ಹಾಲಿಸು ಮಾತ, ಶಾಂತಿ ಮಾತ, ಹಾಲಿಸು ಮಾತ, ಶಾಂತಿ ಮಾತ. ಎಲೈ ಧರ್ಮನಂದನ, ಇಲ್ಲಿ ಕೇಳು.
ಹ ಹ
ಹಿಂದಕ್ಕೆ ಅಗ್ನಿದೇವನು ಕಾಂಡವನವನ್ನು ದಹಿಸುವ ಕಾಲಕ್ಕೆ ಅಲ್ಲಿ ಒಂದು ಕ್ರೂರವಾದ ಸರ್ಪವು ವಾಸವಾಗಿತ್ತು.
ಹ ಹ
ಆ ಸರ್ಪವನ್ನು ಅರ್ಜುನನು ಕತ್ತರಿಸಿದ ಕಾರಣ ಅರ್ಜುನನ ಶಿರವನ್ನು ಎಂದಿಗೂ ಬಿಡುವುದಿಲ್ಲವೆಂದು ಶಬ್ದ ಮಾಡಿ ಕರ್ಣ ಕರ್ಣನಲ್ಲಿಗೆ ಬಂದು ಸೇರಿರುವುದು.
ಹ ಹ ಹ
ಈಗ ಕರ್ಣನಲ್ಲಿ ಕರ್ಣನ ಕೈಯಲ್ಲಿ ಅರ್ಜುನನು ಸಿಕ್ಕರೆ ಅರ್ಜುನನ ಪ್ರಾಣ ಎಂದಿಗೂ ಉಳಿಯಲಾರದು.
ಹ.
ಕಂಡಿಯಾ ಧರ್ಮನಂದನ?
ಹೇ ದೇವ, ಇದೇನು ದೀನ ರಕ್ಷಕ, ನಮ್ಮ ತಮ್ಮನಾದ ಅರ್ಜುನನ ಪ್ರಾಣಕ್ಕೆ ಯಾವ ತರದು ಬಾಧೆಯನ್ನು ಬಾರದಂತೆ ನಮ್ಮನ್ನು ಕಾಯುವ ಭಾರವು ತಮ್ಮನ್ನೇ ಕೂಡಿರುವುದು.
ಹ ಹ ಹ ಹ.
ಮರಬದ್ದರ, ನಮ್ಮನ್ನು ಕಾಪಾಡು ಕಾಪಾಡು.
ಆಗಲಿ ಧರ್ಮನಂದನ, ಆ ಸರ್ಪ ಬಾಣದ ಶಬ್ದಕ್ಕೆ ಒಂದು ತಕ್ಕ ಹಂಚಿಕೆಯನ್ನು ಮಾಡುತ್ತೇನೆ.
ಹ ಹ.
ನೀವು ಯುದ್ಧದ ಸಿದ್ಧತೆಯನ್ನು ಮಾಡಿಕೊಳ್ಳಿರೈ ವೀರಾದಿ ವೀರರೇ.
ಆಗಲಿ ದೇವ, ಈಗಲೇ ಯುದ್ಧಕ್ಕೆ ಮಾರ್ಬಲವನ್ನು ಸಿದ್ಧಗೂಡಿಸುವುದಕ್ಕೆ ಈಗಲೇ ಹೋಗುತ್ತೇವೆ.